ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಆಫ್ರಿಕಾ ಖಂಡ ತುಂಡಾಗಿ ಭಾರತಕ್ಕೆ ಬಂದು ಗುದ್ದು ಬಿಡುತ್ತೆ. ನಮ್ಮ ಪಶ್ಚಿಮ ಘಟ್ಟಗಳು ಹಿಮಾಲಯದಂತೆ ಫ್ರೀಸ್ ಆಗ್ತವೆ ಅನ್ನೋ ರೀತಿ ಇತ್ತೀಚೆಗೆ ಬಹಳ ರೀಲ್ಗಳೆಲ್ಲ ಸುದ್ದಿ ಮಾಡಿದ್ವು. ಜೊತೆಗೆ ಹಿಮಾಲಯದಲ್ಲಿರುವ ಹಿಮನದಿಗಳು ಕರಗಿ ಹೋಗ್ತಾ ಇವೆ. 2100ರ ಹೊತ್ತಿಗೆ ಹಿಮಾಲಯ ಪರ್ವತಗಳು ಮುಕ್ಕಾಲು ಭಾಗ ಐಸನ್ನೇ ಕಳೆದುಕೊಳ್ತವೆ ಅನ್ನೋ ರಿಪೋರ್ಟ್ ಕೂಡ ಬಂದಿತ್ತು. ಜಗತ್ತಲ್ಲಿ ಈ ರೀತಿಯ ಹಲವು ಭೌಗೋಳಿಕ ಬದಲಾವಣೆಗಳಾಗ್ತಿವೆ. ಕೆಲವು ಬದಲಾವಣೆಗಳು ನ್ಯಾಚುರಲ್ ಆಗಾದರೆ ಕೆಲವನ್ನ ಮನುಷ್ಯ ಮಾಡ್ತಾ ಇದ್ದಾನೆ. ಹಾಗಿದ್ರೆ ಈ ಬದಲಾವಣೆಗಳೇನು? ಉತ್ತರ ಭಾರತದ ಜೀವನಾಡಿಯಾಗಿರೋ ಹಿಮಾಲಯಗಳಿಗೆ ನಿಜಕ್ಕೂ ಗಂಡಾಂತರ ಕಾದಿದೆಯಾ? ಈ ರೀತಿ ಜಗತ್ತಲ್ಲಿ ಆಗ್ತಿರೋ ಒಂದಷ್ಟು ಭಯಂಕರ ಭೌತಿಕ ಬದಲಾವಣೆಗಳನ್ನು ನಾವು ಕ್ವಿಕ್ ಆಗಿ ತಿಳ್ಕೊಳ್ತಾ ಹೋಗೋ ಪ್ರಯತ್ನವನ್ನ ಈ ವರದಿಯಲ್ಲಿ ಮಾಡೋಣ. 2100ಕ್ಕೆ ಹಿಮಾಲಯ ಇರಲ್ವಾ? ಸ್ನೇಹಿತರೆ, ಉತ್ತರ ಭಾರತಕ್ಕೆ ಹಿಮಾಲಯ ಪರ್ವತಗಳು ಪ್ರತಿ ವರ್ಷ ಆಟೋಮೆಟಿಕ್ ಆಗಿ ರೀಫಿಲ್ ಆಗೋ ಓವರ್ ಹೆಡ್ ಟ್ಯಾಂಕ್ ಇದ್ದ ಹಾಗೆ. ಮಳೆಗಾಲದಲ್ಲಿ ನೈಋತ್ಯ ಮಾನ್ಸೂನ್ ಮಾರುತಗಳನ್ನು ತಡೆದು ಮಳೆಯನ್ನು ಸುರಿಸ್ತವೆ. ಚಳಿಗಾಲದಲ್ಲಿ ಸೈಬೀರಿಯಾದಿಂದ ಬರೋ ಶೀತ ಮಾರುತಗಳನ್ನು ತಡೆದು ಹಿಮವನ್ನು ಶೇಖರಣೆ ಮಾಡ್ತವೆ. ಬೇಸಿಗೆಯಲ್ಲಿ ಅದೇ ಹಿಮವನ್ನು ಕರಗಿಸಿ ನದಿಗಳಿಗೆ ನೀರನ್ನು ಕೊಡ್ತವೆ. ಹೀಗೆ ಭಾರತ, ಬಾಂಗ್ಲಾ, ಚೈನಾ, ಪಾಕಿಸ್ತಾನಗಳ 165 ಕೋಟಿ ಜನರಿಗೆ ಹಿಮಾಲಯದಿಂದ ಹರಿದು ಬರೋ 12 ಪ್ರಮುಖ ನದಿಗಳೇ ನೀರಿನ ಮೂಲ. ಈ ದೇಶಗಳ 24 ಕೋಟಿ ಜನ ಈ ಪರ್ವತಗಳ ತಪ್ಪಲಲ್ಲೇ ಜೀವನವನ್ನು ಕಟ್ಕೊಂಡಿದ್ದಾರೆ. ಇದರ ಸುತ್ತ ಇರೋ ಪ್ರದೇಶಗಳ ಪದರು ಶಿಲೆ ನಿರ್ಮಿತ ಫಲವತ್ತಾದ ಮೆಕ್ಕಲು ಮಣ್ಣಿನ ಸೃಷ್ಟಿಗೂ ಈ ಪರ್ವತಗಳೇ ಕಾರಣ. ಆದರೆ ಈಗ ನೇಪಾಳ ಮೂಲದ International Centre for Integrated Mountain Development ಅಥವಾ ICIMOD ಹಿಮಾಲಯಗಳ ಉಳಿವಿನ ಬಗ್ಗೆ ಶಾಕಿಂಗ್ ರಿಪೋರ್ಟನ್ನು ನೀಡಿದೆ. ಹಿಮಾಲಯದ ಗ್ಲೇಷಿಯರ್ಗಳು ಅಂದರೆ ಹಿಮ ನದಿಗಳು ಬಹಳ ವೇಗವಾಗಿ ಕರಗ್ತಾ ಇವೆ. 2000 ವರ್ಷಗಳಿಂದ ಕರಗಿದಷ್ಟು ಹಿಮ ಜಾಗತಿಕ ತಾಪಮಾನದಿಂದ ಕಳೆದ 30 ವರ್ಷಗಳಲ್ಲಿ ಕರಗಿ ಹೋಗಿದೆ ಅಂತ ರಿಪೋರ್ಟ್ ಹೇಳಿದೆ. ಈ ಎಲ್ಲ ದೇಶಗಳು ಸೇರಿ ಸುಮಾರು 200 ಕೋಟಿ ಜನಕ್ಕೆ ಮುಂದಿನ ದಿನಗಳಲ್ಲಿ ಪ್ರವಾಹಗಳ ಅಪಾಯ ಹಾಗೂ ಶುದ್ಧ ಕುಡಿಯೋ ನೀರಿನ ಅಭಾವದ ಅಪಾಯ ಸೃಷ್ಟಿಯಾಗುತ್ತೆ ಅಂತ ಈ ರಿಪೋರ್ಟ್ ಆತಂಕ ವ್ಯಕ್ತಪಡಿಸಿದೆ. ಸ್ನೇಹಿತರೆ, ಇದು ಕೇವಲ ಹಿಮಾಲಯದ ಸಮಸ್ಯೆ ಅಲ್ಲ. ಯುರೋಪಿನ ಆಲ್ಪ್ಸ್ ಪರ್ವತ ಶ್ರೇಣಿ, ದಕ್ಷಿಣ ಅಮೆರಿಕದ ಆಂಡೀಸ್, ಹಾಗೆ ನಾರ್ತ್ ವೆಸ್ಟ್ ಅಮೆರಿಕದ ಅಲಾಸ್ಕಾ ಹಾಗೂ ಆಫ್ರಿಕಾದ ಕೆಲ ಶ್ರೇಣಿಗಳಲ್ಲೂ ಐಸ್ ಕವರ್ ಕಮ್ಮಿ ಆಗ್ತಾ ಇದೆ.
ಗ್ರೀನ್ಲ್ಯಾಂಡ್, ಅಂಟಾರ್ಟಿಕಾ, ಆರ್ಕ್ಟಿಕ್ ಪ್ರದೇಶಗಳು ಕರಗಿ ನೀರಾಗ್ತಾ ಇವೆ. ಬಯಲಲ್ಲಿ ಬಿದ್ದಿರೋ ಐಸ್ ಕ್ಯಾಂಡಿ ಥರ ಇರೋ ಈ ಪರ್ವತಗಳು ತಮ್ಮ ಬಿಳುಪನ್ನ ಕಳೆದುಕೊಳ್ತಾ ಇವೆ. ಈಗ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋದು ಅಲಾಸ್ಕಾದ ಹ್ಯಾರಿಸ್ ಬೇನ 1940ರ ಚಿತ್ರ. ಈಗ ಅದೇ ಜಾಗ ಈ ರೀತಿಯಾಗಿದೆ. ಈ ಚಿತ್ರದಲ್ಲಿ ಕಾಣ್ತಿರೋದು ಅದೇ ಟೈಮ್ನ ಮೊಯರ್ ಗ್ಲೇಷಿಯರ್ನ ಚಿತ್ರ. ಈಗ ಈ ಪ್ರದೇಶ ಈ ರೀತಿ ಕಾಣಿಸ್ತಾ ಇದೆ. ಐಸ್ನಿಂದ ತುಂಬಿದ್ದ ಪೆಡರ್ಸನ್ ಗ್ಲೇಷಿಯರ್ನಲ್ಲೂ ಈಗ ಹುಲ್ಲು ಬೆಳೆದು ನಿಂತ್ಕೊಂಡಿದೆ. ಅಲಾಸ್ಕಾದಲ್ಲಿ ಹಲವಾರು ಹಿಮನದಿಗಳು ಇದೇ ರೀತಿ ಬದಲಾಗಿವೆ. ಆಫ್ರಿಕಾ ಖಂಡ ತುಂಡಾಗಿ ಭಾರತಕ್ಕೆ ಬಂದು ಸೇರ್ಬಿಡುತ್ತಾ? ಆಫ್ರಿಕಾದ ಪೂರ್ವ ಭಾಗದಲ್ಲಿ 56 ಕಿಲೋಮೀಟರ್ ಉದ್ದ ಬಿರುಕು ಕಾಣಿಸಿಕೊಂಡಿದೆ. ಇದನ್ನ East African Rift ಅಂತ ಕರೆಯಲಾಗ್ತಾ ಇದೆ. 2005ರಲ್ಲಿ ಇಥಿಯೋಪಿಯಾದ ಮರುಭೂಮಿಯಲ್ಲಿ ಈ ಬಿರುಕು ಕಾಣಿಸಿಕೊಂಡಿದೆ. ಆಗಿನಿಂದ ಈ ಬಿರುಕಿನ ಅಗಲ ಚೂರ್ಚೂರೆ ಹೆಚ್ಚಾಗಿ ಇದೊಂಥರ ಪ್ರವಾಸಿ ತಾಣ ಆಗ್ತಾ ಇದೆ. ಜಿಯೋಗ್ರಾಫಿಕಲ್ ರಿಸರ್ಚ್ ಲೆಟರ್ಸ್ ಅನ್ನೋ ಜರ್ನಲ್ ಈ ಬಿರುಕನ್ನ ಸ್ಟಡಿ ಮಾಡಿ ರಿಪೋರ್ಟ್ ಕೊಟ್ಟಿದೆ. ಇದರ ಪ್ರಕಾರ ಈಗಿನಿಂದ 8-10 ಮಿಲಿಯನ್ ವರ್ಷಗಳ ನಂತರ ಈ ಬಿರುಕು ಆಫ್ರಿಕಾವನ್ನ ಎರಡು ತುಂಡು ಮಾಡುತ್ತೆ. ಆಫ್ರಿಕಾ ಖಂಡದ ಎರಡು ತುಂಡುಗಳ ಮಧ್ಯೆ ಹೊಸ ಸಮುದ್ರ ಸೃಷ್ಟಿಯಾಗುತ್ತೆ. ಇಲ್ಲಿ ಹೀಗಾಗ್ತಿರೋದಕ್ಕೆ ಕಾರಣ ಸೊಮಾಲಿ, ಅರೇಬಿಯನ್ ಹಾಗೂ ನುಬಿಯನ್ ಟೆಕ್ಟಾನಿಕ್ ಪ್ಲೇಟ್ಗಳ ಎಳೆತ. ಇದರಿಂದ ಜಾಂಬಿಯಾ, ಉಗಾಂಡಾದಂತಹ ಲ್ಯಾಂಡ್ ಲಾಕ್ಡ್ ದೇಶಗಳಿಗೆ ಸಮುದ್ರ ತೀರ ಸಿಗುತ್ತೆ. ಸಣ್ಣ ದ್ವೀಪ ರಾಷ್ಟ್ರಗಳು ಕೂಡ ಸೃಷ್ಟಿಯಾಗಬಹುದು. ಇಥಿಯೋಪಿಯಾ ದೇಶ ಕೆಂಪು ಸಮುದ್ರದಿಂದ ಮುಳುಗಡೆಯಾಗತ್ತೆ. ಹೀಗೆ ಆಫ್ರಿಕಾದಿಂದ ತುಂಡಾದ ಭೂಭಾಗ ಮಿಲಿಯಾಂತರ ವರ್ಷಗಳು ಚಲಿಸಿ ಕೊನೆಗೆ ಭಾರತದ ಪಶ್ಚಿಮ ಕರಾವಳಿಗೆ ಬಂದು ಅಪ್ಪಳಿಸುತ್ತೆ ಅನ್ನೋದು ಒಂದು ಥಿಯರಿ. ಸ್ನೇಹಿತರೆ, ಈ ಮಿಲಿಯಾಂತರ ವರ್ಷಗಳಲ್ಲಿ ಪ್ರಪಂಚದಲ್ಲಿ ಇದೊಂದೇ ಭೂಭಾಗ ಚಲಿಸುತ್ತೆ ಅಂತ ಅಲ್ಲ. ಟೆಕ್ಟಾನಿಕ್ ಪ್ಲೇಟ್ಗಳು ನಿರಂತರವಾಗಿ ಚಲಿಸೋದ್ರಿಂದ ಅಂಟಾರ್ಟಿಕಾ, ಆಸ್ಟ್ರೇಲಿಯಾಗಳು ಏಷ್ಯಾ ಕಡೆಗೆ ಬರೋದು, ಆಫ್ರಿಕಾ, ಯುರೋಪ್ಗಳು ಕಂಪ್ಲೀಟ್ ಆಗಿ ಮರ್ಜ್ ಆಗೋದು, ಹೀಗೆ ಹಲವು ಸಾಧ್ಯತೆಗಳಿವೆ. ಅದನ್ನೆಲ್ಲ ನೋಡೋಕೆ ನಾವ್ಯಾರು ಇರಲ್ಲ ಅಷ್ಟೇ. ಬರೀ 60, 70, 80, 90, 100 ಈ ರೀತಿ ಆಯಸ್ಸನ್ನ ಹೊಂದಿರೋ ನಾವ್ಯಾಕೆ? ಮನುಷ್ಯನೇ ಇರ್ತಾನೋ ಇಲ್ವೋ ಅಥವಾ ಮನುಷ್ಯ ಕುಲವೇ ಇರುತ್ತೋ ಇಲ್ವೋ ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಮಿಲಿಯನ್ ಮಿಲಿಯನ್ ವರ್ಷ ಬಿಡಿ, ಇನ್ನು ಮುಂದಿನ ನೂರಾರು ವರ್ಷಗಳಲ್ಲೇ ಭೂಮಿಯನ್ನು ನಾವು ಏನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಆತಂಕ ಇದೆ. ಆ ರೀತಿ ಹವಾಮಾನ ಬದಲಾವಣೆ ಆಗ್ತಾ ಇದೆ, ಜಾಗತಿಕ ತಾಪಮಾನ ಏರಿಕೆ ಆಗ್ತಾ ಇದೆ. ಎಲ್ಲಿ ಹೋಯ್ತು ಅರಲ್ ಸಮುದ್ರ? ಕಜಕಿಸ್ತಾನದ ಅರಲ್ ಸಮುದ್ರದ ಸ್ಯಾಟಲೈಟ್ ಇಮೇಜ್ಗಳನ್ನ ಒಂದ್ಸಲ ನೋಡಿ. 1960ರ ಟೈಮ್ನಲ್ಲಿ ಸೋವಿಯತ್ ಯೂನಿಯನ್ ಹತ್ತಿ ಉತ್ಪಾದನೆಗೆ ಅಂತ ಎರಡು ನದಿಗಳನ್ನ ಡೈವರ್ಟ್ ಮಾಡಿಬಿಟ್ರು. ಪರಿಣಾಮ ಅರಲ್ ಸಮುದ್ರಕ್ಕೆ ನೀರಿನ ಮೂಲ ಇಲ್ಲವಾಗಿ ಈಗ ಈ ಸಮುದ್ರದ 60% ಪ್ರದೇಶ, 80% ನೀರು ಖಾಲಿಯಾಗಿದೆ. ಇನ್ನೊಂದಷ್ಟು ವರ್ಷ ಕಳೆದ್ರೆ ಜಗತ್ತಿನ ನಾಲ್ಕನೇ ಅತಿದೊಡ್ಡ ಸರೋವರ ಅಥವಾ ಸಮುದ್ರ ಈ ಜಾಗದಲ್ಲಿದ್ದ ಕುರುಹೆ ಇರೋದಿಲ್ಲ.
ಜಗತ್ತಿನ ಶ್ವಾಸಕೋಶ ಅಂತ ಕರೆಸ್ಕೊಳ್ಳೋ Amazon Rainforest ಈಗ ಪೂರ್ತಿಯಾಗಿ ಉಳ್ಕೊಂಡಿಲ್ಲ. 2022ರವರೆಗೆ ಸುಮಾರು 20% ಕಾಡು ನಾಶ ಆಗಿದೆ. ಇನ್ನು 6% ಕಾಡು ಡಿಗ್ರೇಡ್ ಆಗಿದೆ. ಈಗ ಅಮೆಜಾನ್ ಉಳಿವಿಗೆ ಹಲವು ದೇಶಗಳು ಕೈಜೋಡಿಸುವ ಪರಿಸ್ಥಿತಿ ಬಂದಿದೆ. ಇಲ್ಲೂ ಕೂಡ ಇದು ಅಮೆಜಾನ್ ಕಾಡೊಂದರ ಸಮಸ್ಯೆ ಅಲ್ಲ. ಒಂದು ಅಂದಾಜಿನ ಪ್ರಕಾರ ಮನುಷ್ಯ ಇಡೀ ಜಗತ್ತಿನ ಅರ್ಧದಷ್ಟು ಕಾಡನ್ನ ನಾಶ ಅಥವಾ ಡಿಗ್ರೇಡ್ ಮಾಡಿದ್ದಾರೆ ಮನುಷ್ಯರು. ಆದರೆ ಮರುಭೂಮಿಗಳನ್ನು ಹಸಿರು ಮಾಡೋ ಪ್ರಯತ್ನಗಳು ಅಲ್ಲಲ್ಲಾಗ್ತಾ ಇವೆ. ನೈಜರ್ ದೇಶದಲ್ಲಿ ಅರ್ಧ ಚಂದ್ರಾಕೃತಿಯ ಗುಂಡಿ ತೆಗೆದು ಹೇಗೆ ಕಾಡನ್ನ ಸೃಷ್ಟಿ ಮಾಡಲಾಗ್ತಾ ಇದೆ ಅಂತ ನೋಡಿ. ಇದನ್ನ ಹಾಫ್ ಮೂನ್ ಮೆಥಡ್ ಅಂತಲೇ ಕರೆಯಲಾಗ್ತಾ ಇದೆ. ಇಡೀ ಸಹರಾ ಮರುಭೂಮಿಯ ಅಲ್ಲಲ್ಲಿ ಈ ಮೆಥಡ್ ಬಳಸಿ ಕಾಡನ್ನ ಮರು ಸೃಷ್ಟಿ ಮಾಡಲಾಗ್ತಾ ಇದೆ. ಭಾರತದ ನಗರಗಳಲ್ಲೂ ಮಿಯಾವಾಕಿ ಕಾಡುಗಳನ್ನ ಕೆಲ ಸಂಸ್ಥೆಗಳು ವಾಲಂಟಿಯರ್ ಆಗಿ ಸೃಷ್ಟಿ ಮಾಡೋಕೆ ಪ್ರಯತ್ನ ಪಡ್ತಾ ಇವೆ. ಮುಳುಗ್ತಿವೆ ದೊಡ್ಡ ನಗರಗಳು. ಸ್ನೇಹಿತರೆ, ಇತ್ತೀಚೆಗೆ ನಾವು ಇಂಡೋನೇಷ್ಯಾ ರಾಜಧಾನಿ ಜಕಾರ್ತಾ ಮುಳುಗಡೆಯಾಗ್ತಾ ಇದೆ ಅಂತ ವರದಿ ಮಾಡಿದ್ವಿ. ಈ ರೀತಿಯ ಸಮಸ್ಯೆ ಕೇವಲ ಜಕಾರ್ತಾಗೆ ಮಾತ್ರ ಅಲ್ಲ, ಥೈಲ್ಯಾಂಡ್ ರಾಜಧಾನಿ ಬ್ಯಾಂಕಾಕ್ ವರ್ಷಕ್ಕೆ 1 ಸೆಂಟಿಮೀಟರ್ ಮುಳುಗ್ತಾ ಇದೆ. ಅಲ್ಲಿನ ಕಟ್ಟಡಗಳ ಭಾರಕ್ಕೆ 2030ಕ್ಕೆ ಈ ನಗರ ಸಮುದ್ರ ಮಟ್ಟಕ್ಕಿಂತ ಕೆಳಗೆ ಬರುತ್ತೆ ಅಂತ ಹೇಳಲಾಗ್ತಾ ಇದೆ. ಹಾಗೇನಾದರೂ ಆದರೆ ಥೈಲ್ಯಾಂಡ್ ಸಮುದ್ರಕ್ಕೆ ಕಟ್ಟೆ ಕಟ್ಟಬೇಕಾಗತ್ತೆ. ಅಷ್ಟು ದೂರ ಯಾಕೆ, ನಮ್ಮ ಮುಂಬೈ ನಗರ ವರ್ಷಕ್ಕೆ 2 ಮಿಲಿಮೀಟರ್ ಮುಳುಗ್ತಾ ಇದೆ. ಇಟಲಿಯ ವೆನಿಸ್ ನಗರದ ಬಗ್ಗೆ ನೀವು ಕೇಳಿರ್ತೀರಾ. ಶೇಕ್ಸ್ಪಿಯರ್ನ ಮರ್ಚೆಂಟ್ ಆಫ್ ವೆನಿಸ್ ನಾಟಕ ಈ ಸಿಟಿಯನ್ನ ಫೇಮಸ್ ಮಾಡಿದೆ. ಆದರೆ ಈಗ ಈ ನಗರವನ್ನು ಉಳಿಸ್ಕೊಳ್ಳೋಕೆ ಇಟಲಿ ಒದ್ದಾಡ್ತಾ ಇದೆ. ವರ್ಷಕ್ಕೆ ಕನಿಷ್ಠ 100 ಸಲ ಈ ನಗರ ಪ್ರವಾಹವನ್ನು ನೋಡ್ತಾ ಇದೆ. ಇನ್ನು ಮುಂದಿನ 50 ವರ್ಷಗಳಲ್ಲಿ ಟುವಾಲು, ಮಾಲ್ಡೀವ್ಸ್ನಂಥ ದ್ವೀಪ ರಾಷ್ಟ್ರಗಳು ಬಹುಪಾಲು ಸಮುದ್ರದ ಅಡಿಗೆ ಹೋಗಲಿವೆ ಅನ್ನೋ ಆತಂಕ ಮನೆ ಮಾಡಿದೆ. ಸ್ನೇಹಿತರೆ, ಹವಾಮಾನ ವೈಪರೀತ್ಯಗಳು ನಿಧಾನವಾಗಿ ಭೂಮಿ ಮೇಲೆ ಬದಲಾವಣೆ ತಂದರೆ ಭೂಕಂಪ, ಜ್ವಾಲಾಮುಖಿ, ಪ್ರವಾಹ, ಭೂಕುಸಿತಗಳಿಗೆ ಕೆಲವೇ ನಿಮಿಷಗಳಲ್ಲಿ ಭೂಮಿಯ ಶೇಪನ್ನೇ ಚೇಂಜ್ ಮಾಡುವಷ್ಟು ತಾಕತ್ತಿದೆ. ದೊಡ್ಡ ಪ್ರಮಾಣದ ಭೂಕಂಪ, ಭೂಕುಸಿತಗಳು ನದಿಗಳ ದಿಕ್ಕನ್ನೇ ಚೇಂಜ್ ಮಾಡ್ತವೆ. ಬರಗಾಲ ಬಂದರೆ ಒಂದೇ ವರ್ಷಕ್ಕೆ ನದಿಗಳು ಖಾಲಿಯಾಗ್ತವೆ. ಅಮೆರಿಕದ ವಾಷಿಂಗ್ಟನ್ನಲ್ಲಿರೋ ಮೌಂಟ್ ಸೇಂಟ್ ಹೆಲೆನ್ಸ್ ಅಗ್ನಿಪರ್ವತದ ಚಿತ್ರವನ್ನು ಒಂದ್ಸಲ ನೀವು ನೋಡಿ. ಇದು 1980ರಲ್ಲಿ ಎರಪ್ಟ್ ಆಗೋಕೆ ಮುಂಚೆ ತೆಗೆದಿದ್ದ ಫೋಟೋ. ಆದರೆ ಎರಪ್ಟ್ ಆದ ಮರುದಿನವೇ ಈ ಪರ್ವತದ ಶೇಪ್ ಹೀಗಾಗಿತ್ತು, ಕೇವಲ ಒಂದೇ ದಿನದಲ್ಲಿ. ಸ್ನೇಹಿತರೆ, ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು. ಈಗ ಅಟ್ಲಾಂಟಿಕ್ ಸಾಗರ ಸೇರ್ತಾ ಇರೋ ಅಮೆಜಾನ್ ನದಿ ಈ ಹಿಂದೆ ಪ್ಯಾಸಿಫಿಕ್ ಸಮುದ್ರ ಸೇರ್ತಾ ಇತ್ತು. 66 ಮಿಲಿಯನ್ ವರ್ಷಗಳ ಹಿಂದೆ ಪ್ಯಾಸಿಫಿಕ್ಗೆ ಹೊಂದಿಕೊಂಡಂತೆ ಅಮೆರಿಕದ ಪಶ್ಚಿಮ ಕರಾವಳಿಯಲ್ಲಿ ಆಂಡಿಸ್ ಪರ್ವತಗಳು ಬೆಳೆಯೋಕೆ ಶುರು ಮಾಡಿದ್ವು. ಅಮೆಜಾನ್ಗೆ ಈ ಪರ್ವತಗಳು ಅಡ್ಡ ಬಂದಾಗ ಆ ನದಿ ದಿಕ್ಕನ್ನು ಬದಲಾಯಿಸಿತು. ಈ ರೀತಿ ನದಿಗಳು ದಿಕ್ಕು ಬದಲಿಸಿರೋ ಹಲವು ಉದಾಹರಣೆಗಳಿವೆ. ಅಮೆರಿಕದ ಶಿಕಾಗೋ ನದಿಯನ್ನ ಡ್ಯಾಮ್ ನಿರ್ಮಿಸಿ ನದಿಯ ದಿಕ್ಕನ್ನೇ ಬದಲಾಯಿಸಲಾಗಿದೆ. ಸ್ನೇಹಿತರೆ, ಅಟ್ ಪ್ರೆಸೆಂಟ್ ಅಂದರೆ ಈಗ ಹಿಮಾಲಯದಲ್ಲಿ ಬಹಳ ಅಂದರೆ ಬಹಳ ಹಿಮಪಾತ ಆಗ್ತಾ ಇದೆ, ಜೊತೆಗೆ ಮಳೆ ಕೂಡ. ಆದರೆ ಪ್ರಸ್ಥಭೂಮಿಯಲ್ಲಿ ಯಾವ ರೀತಿ ಹೀಟ್ ವೇವ್ ಬೆಂಕಿ ಇಡ್ತು ಅಂತ ನೀವೇ ನೋಡಿದ್ದೀರಾ. ಈಗ ಬ್ರೆಜಿಲ್ನಲ್ಲಿ ಭರ್ಜರಿ ಪ್ರವಾಹ ಆಗ್ತಾ ಇದೆ. ಅಮೆರಿಕದ ಕೆಲವು ಭಾಗ, ವಿಯೆಟ್ನಾಂ, ಇಂಡೋನೇಷ್ಯಾಗಳಲ್ಲೂ ಪ್ರವಾಹ, ಅರೇಬಿಯನ್ ಮರುಭೂಮಿನೂ ಪ್ರವಾಹ ನೋಡ್ಬಿಡ್ತು. ಮರುಭೂಮಿಗೆ ಹಸಿರು ಹಾಸಿನ ಹೊದಿಕೆ ಕೂಡ ಅಲ್ಲಿ ಕಾಣಿಸ್ಕೊಳ್ತು. ಇನ್ನೊಂದು ಕಡೆ ಹೀಟ್ ವೇವ್ಗೂ ಜನ ಬಲಿಯಾಗ್ತಿದ್ದಾರೆ. ಸೇಮ್ ಟೈಮ್ ಎಲ್ ನಿನೋ ಲಾ ನಿನಾಗಳ ಬಿಸಿ ಜಗತ್ತಿಗೆ ಒಂದೊಂದು ಕಡೆ ಒಂದೊಂದು ಥರ ತಡ್ತಾ ಇದೆ. ಕೇರಳ, ತಮಿಳುನಾಡಿನಲ್ಲಿ ಕಳ್ಳ ಕಡಲ್ ಅನ್ನೋ ಒಂದು ಫೆನಾಮಿನಾದಿಂದ ಸಮುದ್ರದ ನೀರು ತೀರ ಪ್ರದೇಶಗಳಿಗೆ ನುಗ್ತಾ ಇದೆ. ಕಳೆದ 2-3 ತಿಂಗಳಿಂದ ಹಲವು ಬಾರಿ ಈ ರೀತಿಯಾಗಿದೆ. ಸಮುದ್ರದಲ್ಲಿ ಹೀಟ್ ವೇವ್ನಿಂದಾಗಿ ಜಗತ್ತಿನಾದ್ಯಂತ Coral Bleaching ಆಗ್ತಾ ಇದೆ. ಹಾಗಂದ್ರೆ ನೀರಿನ ಹೆಚ್ಚಿನ ತಾಪಮಾನದಿಂದ ಹವಳದಂತಹ ಸಮುದ್ರವಾಸಿಗಳು ತಮ್ಮ ದೇಹದ ಮೇಲಿರೋ ಪಾಚಿಯಂತಹ ಸಸ್ಯಗಳನ್ನ ಹೊರಗೆ ಹಾಕ್ತಿವೆ. ಇದರಿಂದ ಹವಳಗಳು ಬೆಳ್ಳಗಿನ ರೂಪಕ್ಕೆ ತಿರುಗಿ ಕೊನೆಗೆ ಸಾಯ್ತವೆ. 25% ಸಮುದ್ರವಾಸಿಗಳಿಗೆ ಈ ಕೋರಲ್ಸ್ ಆಶ್ರಯ ಕೊಡ್ತವೆ. ಇವುಗಳೇ ಸತ್ತು ಹೋದ್ರೆ ಆಮೇಲೆ ಮೀನುಗಳಿಗೆ ಆಶ್ರಯ ಇಲ್ಲ. ಜಗತ್ತಿನ ಸುಮಾರು 50 ಕೋಟಿ ಮೀನುಗಾರರು ಈ ಕೋರಲ್ಸ್ ಮೇಲೆ ಇಂಡೈರೆಕ್ಟ್ ಆಗಿ, ಪರೋಕ್ಷವಾಗಿ ಡಿಪೆಂಡ್ ಆಗಿದ್ದಾರೆ. ಈ 50 ಕೋಟಿ ಜನರು ಉತ್ಪಾದಿಸೋ ಆಹಾರಗಳನ್ನು ಸೇವಿಸೋರು ಇನ್ನೆಷ್ಟು ಜನ ಇರ್ತಾರೆ? ಸೊ Coral Bleaching ಇತ್ತೀಚೆಗೆ ಆಗ್ತಿರೋ ಮೇಜರ್ ಚೇಂಜಸ್ಗಳಲ್ಲಿ ಒಂದು. ಈ ಭೂಮಿಯಲ್ಲಿ ಆಗ್ತಿರೋ ದೊಡ್ಡ ಬದಲಾವಣೆಗಳಲ್ಲಿ ಇದು ಕೂಡ ಒಂದು. ಮನುಷ್ಯ ಭೂಮಿ ಮೇಲೆ ವಾಸ ಮಾಡ್ತಿರೋದ್ರಿಂದ ಸಮುದ್ರದಲ್ಲಿ ಆಗ್ತಿರೋ ಈ ಬೆಳವಣಿಗೆ ಮನುಷ್ಯನ ಕಣ್ಣಿಗೆ ಅಷ್ಟಾಗಿ ಬೀಳ್ತಾ ಇಲ್ಲ ಅಷ್ಟೇ. ಸೊ ಫ್ರೆಂಡ್ಸ್, ಇದಾಗಿತ್ತು ಭೂಮಿ ಮೇಲೆ ಆಗ್ತಿರೋ ಒಂದಷ್ಟು ಮೇಜರ್ ಬದಲಾವಣೆಗಳ ಬಗ್ಗೆ. ಮನುಷ್ಯರಾಗಿರೋ ನಾವು, ಜೀವಿಗಳಲ್ಲೇ ಬುದ್ಧಿವಂತರು ಅಂತ ಅಂದ್ಕೊಂಡಿರೋ ನಾವು ತಿಳ್ಕೋಬೇಕಾಗಿರೋ ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.